ನಮಸ್ಕಾರ ಫ್ರೆಂಡ್ಸ್, ನಮ್ಮ ಭಾರತದಲ್ಲಿ ಯಾವುದೇ ಬಿಸಿನೆಸ್ ನಿಲ್ಲಬಹುದು, ಆದ್ರೆ ಎಂದಿಗೂ ನಿಲ್ಲದ ಪ್ರತಿದಿನ ಡಿಮ್ಯಾಂಡ್ ಇರುವ ಬಿಸಿನೆಸ್ ಅಂದ್ರೆ ಅದು ಅಡುಗೆ ಅನಿಲ ಅಥವಾ ಎಲ್ಪಿಜಿ ಗ್ಯಾಸ್ ಬಿಸಿನೆಸ್. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕಾಯಿಸೋದ್ರಿಂದ ಹಿಡಿದು ರಾತ್ರಿ ಊಟದವರೆಗೂ ನಮಗೆ ಗ್ಯಾಸ್ ಬೇಕೇ ಬೇಕು. ಹೀಗಿರುವಾಗ ಈ ಗ್ಯಾಸ್ ಏಜೆನ್ಸಿ ನಡೆಸುವ ಮಾಲೀಕರಿಗೆ ತಿಂಗಳಿಗೆ ಎಷ್ಟು ಲಾಭ ಸಿಗಬಹುದು? ಒಂದು ಸಿಲಿಂಡರ್ ನಿಮ್ಮ ಮನೆಗೆ ಬಂದ್ರೆ ಅವರಿಗೆ ಎಷ್ಟು ದುಡ್ಡು ಉಳಿಯುತ್ತೆ? ಇದು ನಿಜವಾಗ್ಲೂ ಕೋಟಿಗಳ ಗಳಿಸೋ ಬಿಸಿನೆಸ್ಸಾ ಅಥವಾ ಮೇಲ್ನೋಟಕ್ಕೆ ಕಾಣುವಷ್ಟು ಲಾಭ ಇದ್ರಲ್ಲಿ ಇಲ್ವಾ? ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಪಿಜಿ ಬಿಸಿನೆಸ್ನ ಒಳಹೊರಗು, ಆದಾಯ, ಖರ್ಚು ಮತ್ತು ರಿಯಲ್ ಪ್ರಾಫಿಟ್ ಬಗ್ಗೆ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡೋಣ. ವಿಡಿಯೋನ ಕೊನೆವರೆಗೂ ಸ್ನೇಹಿತರೇ ಆಗಿದ್ರೆ ನೀವು ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಕೆಳಗಿರುವ ಬಟನ್ ಒತ್ತಿ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮೊದಲನೇದಾಗಿ ಒಂದು ವಿಷಯ ಕ್ಲಿಯರ್ ಮಾಡ್ಕೊಳ್ಳಿ. ಗ್ಯಾಸ್ ಏಜೆನ್ಸಿಲಿ ಫಿಕ್ಸ್ ಸಂಬಳ ಅನ್ನೋದು ಇರಲ್ಲ. ಇಡೀ ಬಿಸಿನೆಸ್ ನಿಂತಿರೋದು ಕಮಿಷನ್ ಆಧಾರದ ಮೇಲೆ. ನಮ್ಮ ಸರ್ಕಾರ ಮತ್ತು ಪೆಟ್ರೋಲಿಯಂ ಕಂಪನಿಗಳು Indian Oil, H P, Bharat Gas ಪ್ರತಿ ಸಿಲಿಂಡರ್ಗೆ ಇಂತಿಷ್ಟು ಅಂತ ಕಮಿಷನ್ ಫಿಕ್ಸ್ ಮಾಡಿರ್ತಾರೆ. ನೀವು ಮನೆಗೆ ಬಳಸುವ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಕೆಂಪು ಬಣ್ಣದ ಸಿಲಿಂಡರ್ ಇದೆಯಲ್ಲ, ಸದ್ಯದ ಮಾರುಕಟ್ಟೆ ಲೆಕ್ಕಾಚಾರದ ಪ್ರಕಾರ ಒಂದು ಸಿಲಿಂಡರ್ ಮೇಲೆ ಡಿಸ್ಟ್ರಿಬ್ಯೂಟರ್ಗೆ ಸಿಗೋದು ಅಂದಾಜು ಅರವತ್ನಾಲ್ಕರಿಂದ ಅರವತ್ತೈದು ರೂಪಾಯಿ ಕಮಿಷನ್. ಇದ್ರಲ್ಲಿ ಎರಡು ಭಾಗ ಇರುತ್ತೆ. ಡಿಸ್ಟ್ರಿಬ್ಯೂಟರ್ ಕಮಿಷನ್ ಅಂದ್ರೆ ಏಜೆನ್ಸಿ ಓನರ್ ಪಾಲು ಸುಮಾರು ಮೂವತ್ತೇಳು ರೂಪೀಸ್. ಡೆಲಿವರಿ ಚಾರ್ಜಸ್ ಅಂದ್ರೆ ಸಿಲಿಂಡರ್ ಮನೆಗೆ ತಲುಪಿಸೋಕೆ ಆಗೋ ಖರ್ಚು ಸುಮಾರು ಇಪ್ಪತ್ತೇಳು ರೂಪೀಸ್. ಗ್ರಾಹಕರು ತಾವೇ ಬಂದು ಗೋಡೌನಿಂದ ಗ್ಯಾಸ್ ತಗೊಂಡ್ರೆ ಅವರಿಗೆ ಈ ಇಪ್ಪತ್ತೇಳು ರೂಪಾಯಿ ಕಡಿತ ಮಾಡಬೇಕಾಗುತ್ತೆ. ಈಗ ಲೆಕ್ಕ ಹಾಕಿ, ದಿನಕ್ಕೆ ಮುನ್ನೂರ ಸಿಲಿಂಡರ್ ಡೆಲಿವರಿ ಆಯ್ತು ಅಂದ್ರೆ ಮುನ್ನೂರ ಸಿಲಿಂಡರ್ ಅರವತ್ತೈದು ರೂಪಾಯಿ ಕಮಿಷನ್ ಹತ್ತೊಂಬತ್ತು ಸಾವಿರ ಐನೂರ ರೂಪಾಯಿ. ಇದು ಕೇವಲ ಒಂದು ದಿನದ ಗಳಿಕೆ. ತಿಂಗಳಿಗೆ ನಾಲ್ಕು ಭಾನುವಾರ ರಜೆ ಬಿಟ್ಟರು ಇಪ್ಪತ್ತಾರು ಕೆಲಸದ ದಿನಗಳಿಗೆ ಲೆಕ್ಕ ಹಾಕಿದ್ರೆ ಇಪ್ಪತ್ತಾರು ದಿನ ಹತ್ತೊಂಬತ್ತು ಸಾವಿರ ಐನೂರ ಐದು ಲಕ್ಷದ ಏಳು ಸಾವಿರ ರೂಪಾಯಿ. ಐದು ಲಕ್ಷದ ಏಳು ಸಾವಿರ. ಕೇಳೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ತಿಂಗಳಿಗೆ ಐದು ಲಕ್ಷ ಇನ್ಕಮ್ ಅಂದ್ರೆ ಸುಮ್ನೆನಾ? ಆದ್ರೆ ಪಿಕ್ಚರ್ ಇನ್ನೂ ಬಾಕಿ ಇದೆ ಫ್ರೆಂಡ್ಸ್. ಇದು ಬರೀ ಒಟ್ಟು ಗಳಿಕೆ, ಲಾಭ ಅಲ್ಲ. ಖರ್ಚಿನ ಬಗ್ಗೆ ಮಾತಾಡೋಕು ಮುಂಚೆ ಅವರಿಗೆ ಬರೋ ಇನ್ನೂ ಕೆಲವು ಸೈಡ್ ಇನ್ಕಮ್ ಬಗ್ಗೆ ಹೇಳ್ತೀನಿ ಕೇಳಿ. ಕಮರ್ಷಿಯಲ್ ಸಿಲಿಂಡರ್, ಹೋಟೆಲ್ ಫ್ಯಾಕ್ಟರಿಗಳಿಗೆ ಬಳಸೋ ಹತ್ತೊಂಬತ್ತು ಕೆಜಿ ನೀಲಿ ಸಿಲಿಂಡರ್ ಮೇಲೆ ಲಾಭ ಜಾಸ್ತಿ ಇರುತ್ತೆ. ಒಂದಕ್ಕೆ ಒಂದು ನೂರು ಮೈನಸ್ ನೂರ ಐವತ್ತು ರೂಪಾಯಿ ಸಿಗುತ್ತೆ. ಹೊಸ ಕನೆಕ್ಷನ್, ಯಾರಾದ್ರೂ ಹೊಸದಾಗಿ ಗ್ಯಾಸ್ ಕನೆಕ್ಷನ್ ತಗೊಂಡ್ರೆ ಅದರ ರಿಜಿಸ್ಟ್ರೇಷನ್ ಚಾರ್ಜ್ ಸಿಗುತ್ತೆ. ಹಾಗೂ ಕೆಲವು ಸೇವಾ ಶುಲ್ಕಗಳನ್ನು ವಿಧಿಸಬಹುದು. ಉದಾಹರಣೆಗೆ ಮ್ಯಾಂಡಟರಿ ಇನ್ಸ್ಪೆಕ್ಷನ್ ಚಾರ್ಜಸ್ ಮುಖಾಂತರ ಸುರಕ್ಷಾಪನ್ನು ಮಾರಾಟ ಮಾಡುವುದು, ಸ್ಟೋವ್ಗಳನ್ನು ಮಾರಾಟ ಮಾಡುವುದು ಮತ್ತು ಬಿಡಿ ಭಾಗಗಳ ರಿಪೇರಿ ಇವುಗಳಿಂದ ಸ್ವಲ್ಪ ಆದಾಯವನ್ನು ಗಳಿಸಬಹುದು.
ಸೊ ಫೈನಲ್ ಆಗಿ ಹೇಳೋದಾದ್ರೆ, ಒಂದು ಗ್ಯಾಸ್ ಏಜೆನ್ಸಿ ಓನರ್ ಎಲ್ಲಾ ಖರ್ಚು ಕಳೆದು ಸಿಟಿಯಲ್ಲಿದ್ರೆ ತಿಂಗಳಿಗೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದವರೆಗೆ ಲಾಭ ಗಳಿಸ್ತಾರೆ. ಅದೇ ಹಳ್ಳಿ ಭಾಗದಲ್ಲಿ ಕನೆಕ್ಷನ್ ಕಮ್ಮಿ ಇರೋದ್ರಿಂದ ಅಲ್ಲಿ ಮೂವತ್ತು ಸಾವಿರದಿಂದ ಐವತ್ತು ಸಾವಿರ ಲಾಭ ಸಿಗಬಹುದು. ಆದ್ರೆ ನೆನಪಿರಲಿ, ಇದ್ರಲ್ಲಿ ರಿಸ್ಕ್ ಕೂಡ ಇದೆ. ಸೇಫ್ಟಿ ಮ್ಯಾನೇಜ್ಮೆಂಟ್ ತುಂಬಾನೇ ಮುಖ್ಯ. ಒಂದೇ ಒಂದು ಸಣ್ಣ ತಪ್ಪು ನಡೆದ್ರೂ ದೊಡ್ಡ ಅನಾಹುತ ಆಗಬಹುದು. ಬಂಡವಾಳ ಕೂಡ ಇಪ್ಪತ್ತರಿಂದ ನಲವತ್ತು ಲಕ್ಷ ಬೇಕಾಗುತ್ತೆ. ಸೊ Investment ಮತ್ತು ರಿಸ್ಕ್ ತಗೊಳ್ಳೋಕೆ ರೆಡಿ ಇದ್ರೆ ಇದು ಖಂಡಿತವಾಗ್ಲೂ ಲೈಫ್ ಸೆಟಲ್ ಮಾಡೋ ಬಿಸಿನೆಸ್. ನಿಮ್ಗೇನ್ ಅನ್ನಿಸುತ್ತೆ? ಇಷ್ಟು ರಿಸ್ಕ್ ತಗೊಂಡು ಈ ಬಿಸಿನೆಸ್ ಮಾಡೋದು ವರ್ತ್ ಹೌದಾ ಅಲ್ವಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.